ಸರ್ಕಾರ ಮೈಲಪ್ಪನಹಳ್ಳಿ ಗ್ರಾಮದ ನಿವೇಶನ ಸಮಸ್ಯೆ ಕೂಡಲೇ ಪರಿಹರಿಸಿ, ಸಂದೀಪ್ ರೆಡ್ಡಿ ಆಗ್ರಹ. ಲೇಔಟ್ ಅಭಿವೃದ್ಧಿಪಡಿಸಿ ಅರ್ಹ ನಿವೇಶನ ರಹಿತರಿಗೆ ಹಂಚುವುದಾದರೆ ನಮ್ಮ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಲೇಔಟ್ ಅಭಿವೃದ್ಧಿಗೆ ಹತ್ತು ಲಕ್ಷ ರು ಅನುದಾನ ನೀಡುವುದಾಗಿ ಘೋಷಿಸಿದರು. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಕೂಡ ನಿವೇಶನ ರಹಿತರಿಗೆ ನಿವೇಶನ ವಿತರಿಸುವ ಕೆಲಸವನ್ನು ಆಳುವ ಸರ್ಕಾರಗಳು ಮಾಡದಿರುವುದು ದುರಂತವೇ ಸರಿ. ಏನಾದರೂ ಸರಿಯೇ ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಎದುರಾಗಿರುವ ನಿವೇಶನ ರಹಿತರ ಸಮಸ್ಯೆಯನ್ನು ಈ ಕೂಡಲೇ ಜಿಲ್ಲಾಡಳಿತ ಮತ್ತು ಸರ್ಕಾರ ಬಗೆಹರಿಸುವ ಕೆಲಸ ಮಾಡಬೇಕೆಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಆಗ್ರಹಿಸಿದರು. ತಾಲೂಕಿನ ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಕಳೆದ ಒಂದು ವಾರದಿಂದ ನಿವೇಶನ ರಹಿತರು ನಡೆಸುತ್ತಿರುವ ಪ್ರತಿಭಟನೆಯ ಸ್ಥಳಕ್ಕೆ ಶನಿವಾರ ಭೇಟಿ ನೀಡಿದ್ದ ಸಂದೀಪ್ ರೆಡ್ಡಿ ಸಂತ್ರಸ್ತರ ಅಳಲು ಆಲಿಸಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಬಲಾಢ್ಯರಿಂದ ಒತ್ತುವರಿಯಾಗಿರುವ ಸರ್ಕಾರಿ ಭೂಮಿಯನ್ನು ಜಿಲ್ಲಾಡಳಿತ ಅಥವಾ ಸರ್ಕಾರ ತನ್ನ ವಶಕ್ಕೆ ಪಡೆದು ಅಲ್ಲಿ ಲೇಔಟ್ ಅಭಿವೃದ್ಧಿಪಡಿಸಿ ಅರ್ಹ ನಿವೇಶನ ರಹಿತರಿಗೆ ಹಂಚುವುದಾದರೆ ನಮ್ಮ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಲೇಔಟ್ ಅಭಿವೃದ್ಧಿಗೆ ಹತ್ತು ಲಕ್ಷ ರು ಅನುದಾನ ನೀಡುವುದಾಗಿ ಘೋಷಿಸಿದರು. ಪ್ರತಿಭಟನಾ ನಿರತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅವರಿವರ ಮಾತಿಗೆ ಕಿವಿ ಕೊಟ್ಟು ಅನಾಹುತ ಮಾಡಿಕೊಳ್ಳಬೇಡಿ, ನ್ಯಾಯ ಮಾರ್ಗದಲ್ಲಿಯೇ ನಡೆದು ನಮ್ಮ ಹಕ್ಕುಗಳನ್ನು ನಾವು ಪಡೆಯೋಣ ಎಂದು ಇದೇ ವೇಳೆ ಕಿವಿ ಮಾತು ಹೇಳಿದರು. ನಿವೇಶನ ರಹಿತರಿಗೆ ನಿವೇಶನ ಕೊಡಿಸುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ರಾಜಕಾರಣಿಗಳು ಅಕ್ರಮ ಮಾರ್ಗದಲ್ಲಿ ಎಷ್ಟು ಬೇಕಾದರೂ ಸಂಪತ್ತು ಗಳಿಸಬಹುದು, ಆದರೆ ಬಡವರು ಯಾವುದೇ ಓಬಿರಾಯನ ಕಾಲದಲ್ಲಿ ಒಂದು ಮನೆ ಕಟ್ಟಿಕೊಂಡಿರುತ್ತಾರೆ. ಅಂತಹವರು ಮತ್ತೊಂದು ಮನೆ ಕೇಳಿದರೆ, ನಿವೇಶನ ಕೇಳಿದರೆ ತಪ್ಪಾ ಎಂದು ಪ್ರಶ್ನಿಸಿದ ಅವರು, ರಾಜಕಾರಣಿಗಳು ಮಾಡುವುದು ತಪ್ಪಲ್ಲ ಎನ್ನುವುದಾದರೆ ಜನಸಾಮಾನ್ಯರು ಆಸೆ ಪಡುವುದು, ಬಡವರು ನಿವೇಶನ ಕೋರುವುದು ತಪ್ಪೇ ಅಲ್ಲ. ಆದರೆ ಈ ನಿಟ್ಟಿನಲ್ಲಿ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನಕ್ಕೆ ಬದ್ಧವಾಗಿ ನಡೆದುಕೊಳ್ಳೋಣ. ಕೇವಲ ಫೋಟೋ ಇಟ್ಟುಕೊಂಡರೆ ಸಾಲದು, ಅವರ ಆಶಯಗಳಿಗೆ ಜೀವ ತುಂಬುವ ಕೆಲಸ ಮಾಡೋಣ ಎಂದರು. ರೈತರ ಜಮೀನುಗಳು ಸರ್ಕಾರಿ ಕಾಲುವೆಗಳ ಮೇಲೆ ಗುಡಿಸಲು ಹಾಕಿದ್ದರೆ ಈಗಾಗಲೇ ತೆರವುಗೊಳಿಸಿ. ರಾಜ್ಯ ಸರ್ಕಾರದ ಅಧಿಕಾರಿಗಳು, ಜಿಲ್ಲಾಡಳಿತ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇಲ್ಲಿ ಕಾಲುವೆ ಇದ್ದಿದ್ದೇ ಆದಲ್ಲಿ ಇಲ್ಲಿ ಹತ್ತಾರು ವರ್ಷಗಳಿಂದ ನೀರು ಹರಿದಿಲ್ಲ ಎನ್ನುವುದಾದರೆ ಜನರಿಗಾಗಿ ಕಾನೂನು ತಿದ್ದುಪಡಿ ಮಾಡಿ ಎಂದು ಒತ್ತಾಯಿಸಿದರು. ಶಾಸಕ ಸಂಸದರಿಗೆ ಮನವಿ ಮಾಡುತ್ತೇನೆ, ರಾಜಕಾರಣವನ್ನು ಚುನಾವಣೆ ಸಮಯದಲ್ಲಿ ಮಾತ್ರ ಮಾಡೋಣ. ಗೆಲ್ಲುವ ಮುನ್ನ ದಂಡಿಯಾಗಿ ಭರವಸೆ ಕೊಡುತ್ತೀರಿ, ಗೆದ್ದ ಮೇಲೆ ಕೆಟ್ಟ ರಾಜಕಾರಣಿಯಾಗಿ ಬದಲಾಗಿ ಬಿಡುತ್ತೀರಿ.
ಇದಾಗದೆ ಜನರನ್ನು ಕೊಟ್ಟ ಭರವಸೆಗಳನ್ನು ಮರೆತು ಬಿಡುತ್ತೀರಿ. ನವೆಂಬರ್ ಇಪ್ಪತ್ತರಂದು ಇಲ್ಲಿನ ಭೂಮಿ ಅಳತೆ ಮಾಡಲು ಅಧಿಕಾರಿಗಳು ಬರುತ್ತಾರೆ. ಉದ್ವೇಗಕ್ಕೆ ಒಳಗಾಗದೆ ಅವರಿಗೆ ಸಹಕಾರ ನೀಡೋಣ. ನಿಮ್ಮನ್ನು ಎದುರು ಹಾಕಿಕೊಂಡು ಒಕ್ಕಲೆಬ್ಬಿಸುವ ಕೆಲಸವನ್ನು ಯಾವ ಸರ್ಕಾರವೂ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಎಷ್ಟು ಜನಕ್ಕೆ ಸೈಟ್ ಸಿಗುತ್ತೋ ಪಡೆಯೋಣ. ಉಳಿದವರಿಗೆ ಎಲ್ಲಿ ಜಾಗ ಇದೆಯೋ ಅಲ್ಲಿ ಕೊಡಿಸುವ ಕೆಲಸವನ್ನು ಹೋರಾಟಗಾರರು ನಾವು ನೀವು ಎಲ್ಲರೂ ಮಾಡೋಣ. ಕಾನೂನು ಮೂಲಕವೇ ಪರಿಹಾರ ಪಡೆಯೋಣ ಎಂದು ಕಿವಿಮಾತು ಹೇಳಿದರು.
ಲೇಔಟ್ ಆಗಿ ಏನಾದ್ರೂ ಪರಿವರ್ತನೆ ಮಾಡಿ ಸರ್ಕಾರ ಒಪ್ಪಿಕೊಂಡ್ರೆ ಲೇಔಟ್ ಡೆವಲಪ್ ಮಾಡಕ್ಕೆ ನಾನು ಸಹ ಹತ್ತು ಲಕ್ಷ ರೂಪಾಯಿಗಳನ್ನ ನಾನು ಡೆವಲಪ್ಮೆಂಟ್ಗೆ ನಾನು ಕೊಡ್ತೀನಿ. ಹತ್ತು ಲಕ್ಷ ರೂಪಾಯಿಗಳಲ್ಲಿ ಆ ಮಿಕ್ಕಿದ ಹಣ ಹತ್ತು ಲಕ್ಷ ರೂಪಾಯಲ್ಲಿ ಡೆವಲಪ್ಮೆಂಟ್ ಆಗ್ಬಿಡಲ್ಲ, ಆದ್ರೆ ಅದಕ್ಕೆ ಮಿಕ್ಕಿದ ಹಣ ಸರ್ಕಾರ ಕೂಡ ಹೊಂದಿಸ್ಕೊಳ್ಳಿ. ಆಗಿಲ್ಲ ಅಂತಂದ್ರೆ ನಾವು ನಮ್ಮ ಸ್ನೇಹಿತರು ಏನು ಒಂದೇ ಮನಸ್ಥಿತಿ ಎಲ್ಲ ಜನ ಸೇರಿ ನಿಮ್ ಜೊತೆ ನಿಂತ್ಕೊಳ್ಳೋ ಅಂತಹ ಅಳಿಲ್ ಸೇವೆ ನಾವು ಮಾಡ್ತೀವಿ, ನಿಮ್ ಜೊತೆ ನಿಂತ್ಕೊಳ್ತೀವಿ. ನಿಮಗೊಂದು ಸೂರು ಕಲ್ಪಿಸ್ಕೊಳ್ಳೋದನ್ನ ನಾವು ನೋ ನಾವು ಕಣ್ಣು ತುಂಬಿಕೊಂಡು ನಿಮ್ಮ ಜೊತೆ ನಿಮ್ಮ ಸಂತೋಷದಲ್ಲಿ ನಿಮ್ಮ ಗೃಹ ಪ್ರವೇಶಗಳಲ್ಲಿ ನಾವು ಸಹ ಭಾಗವಹಿಸ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಜೊತೆ ನಾವಿದ್ದೀವಿ. ಕಾನೂನನ್ನ ಮೀರೋದು ಬೇಡ. ಕಾನೂನಿನ ಪ್ರಕಾರ ಏನಾಗುತ್ತೋ ಹಿರಿಯರು ಏನ್ ಹೇಳ್ತಾರೋ ಅದ್ರ ಪ್ರಕಾರ ಹೋಗೋಣ. ಅವರು ಇವರು ಹೇಳ್ಕೊಡೋ ಮಾತುಗಳಿಗೆ ಕಿವಿ ಕೊಡಬೇಡಿ, ಉದ್ವೇಗಕ್ಕೆ ಒಳಗಾಗಬೇಡಿ, ದುಡುಕಬೇಡಿ, ದುಡುಕಿ ತಪ್ಪು ಮಾಡಬೇಡಿ ತಾಯಂದ್ರೆ. ಎಲ್ಲರೂ ಚೆನ್ನಾಗಿರೋಣ. ನಾಲ್ಕೇ ದಿವಸದ ಜೀವನ, ನಾಲ್ಕೇ ದಿವಸದ ಜೀವನ. ನಂದು ಅಷ್ಟೇ, ನಿಮ್ದು ಅಷ್ಟೇ, ನರೇಂದ್ರ ಮೋದಿ ಅವ್ರದ್ದು ಅಷ್ಟೇ, ಸಿದ್ದರಾಮಯ್ಯಂದು ಅಷ್ಟೇ, ಎಲ್ಲರದು ನಾಲ್ಕೇ ಜೀವನ ಜೀವನ. ಅಷ್ಟನ್ನೇ ಖುಷಿಯಾಗಿ ಸಂತೋಷವಾಗಿ ನಮ್ಗೆ ದೇವ್ರು ಏನ್ ಕೊಟ್ಟಿದಾನೋ ತೃಪ್ತಿಯಾಗಿ ಮುಂದಕ್ಕೆ ಹೋಗೋಣ. ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡೋಣ. ದುಡುಕಿ ತಪ್ಪು ಮಾಡಿಕೊಂಡು ಬೇರೆಯವ್ರ ಮುಂದೆ ತಲೆ ತಗ್ಗಿಸುವಂತ ಕೆಲಸ ನಾವ್ ಯಾರು ಮಾಡೋದ್ ಬೇಡ ಅಂತ ಹೇಳ್ತೀನಿ. ಇವತ್ತು ಈ ನನ್ನ ಗ್ರಾಮಸ್ಥರು ಒಂದು ನಿವೇಶನ ಇಲ್ಲದೆ, ನಾನು ಇನ್ನೊಂದು ವಿಷಯನ ತಮ್ಗೆಲ್ಲರಿಗೂ ಹೇಳ್ಬೇಕಂತ ಅನ್ಕೊಂತೀನಿ. ಈ ದಿನ ನಾನು ಬರೋದಕ್ಕೆ ಹೋದಾಗ ಇಲ್ಲಿಗೆ ಒಂದಷ್ಟು ಜನ ದಯವಿಟ್ಟು ಬನ್ನಿ ಅಂತ, ಇನ್ನೊಂದಷ್ಟು ಜನ ಬರದೇ ಇರೋದಕ್ಕೆ ಕಾರಣಗಳೇನು ಅಂತ, ಯಾರು ಅವ್ರು ಯಾರು ನನ್ನ ಆ, ಬರಬೇಡಿ ಅಂತ ಹೇಳ್ದವ್ರಲ್ಲ. ಇಲ್ಲಿ ಕೆಲವರು ಇಲ್ಲದೆ ಇರ್ಬೋದು, ನಿಮಗೆ ವಿರುದ್ಧವಾಗಿರ್ಬೋದು, ಆದ್ರೂ ಸಹ ಅವರೆಲ್ಲ ಹೇಳಿದ್ದು ಬಡವರಿಗೆ ನಿವೇಶನ ಸಿಗಲೇಬೇಕು, ಮಾಡ್ತಾ ಇರೋ ಹೋರಾಟ ಸರಿ ಇದೆ, ಆದ್ರೆ ಕೆಲವರಿಗೆ ಎರಡೆರಡು ಸೈಟ್ ಇದೆ, ಆಲ್ರೆಡಿ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನನ್ನ ಗಮನಕ್ಕೆ ಕೆಲವರು ತಂದ್ರು. ನಾನು ಹೇಳ್ದೆ, ಏನ್ರಪ್ಪ ಬಡವ್ರೇನೋ ಒಂದು ಮನೆ ಕಟ್ಕೊಂಡು ಇನ್ನೊಂದು ಮನೆ ಕಟ್ಕೊಂಡ್ರೆ ಇನ್ನೊಂದು ಸೈಟ್ ತಗೊಂಡ್ರೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಂತೀರಲ್ಲ, ರಾಜಕೀಯ ನಾಯಕರು ನೂರಾರು ಎಕರೆ ಟ್ರಸ್ಟ್ಗಳ ಹೆಸರಲ್ಲಿ ಇನ್ನೊಂದು ಹೆಸರಲ್ಲಿ ಹೊಡಿತಾವ್ರಲ್ಲ, ಯಾವುದು ನಿಮ್ಗೆ ಕಾಣ್ತಿಲ್ವಾ ಅಂತ ಕೇಳಿದೆ. ಬಾಯಿ ಮಾತಿಲ್ಲ ಅವ್ರಿಗೆ.
ಎಲ್ಲರ ಮನೆ ಗೇಟ್ ಕಾಯೋದು ಬಿಟ್ಬಿಡಿ, ಬಡವರ ಸೇವೆ ಮಾಡಕ್ ಪ್ರಾರಂಭ ಮಾಡಿ, ಮಿಕ್ಕಿದ ತನ್ನನ್ ತಾನೇ ನಿಮ್ಮ ಹಿಂದೆ ಬರುತ್ತೆ ಅಂತ ನಾನು ಅವ್ರಿಗೆ ಕಿವಿ ಮಾತು ಹೇಳಿದೆ. ಏನೇ ಇರ್ಲಿ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಜೊತೆಗೆ ಕಾನೂನಿನ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟರೆ ಮಾತ್ರ ಸಾಕಾಗಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಲ್ಲಿರುವಂತಹ ಪ್ರತಿಯೊಂದು ಕಾನೂನನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು. ಹೊಟ್ಟೆ ತುಂಬಿರುವಂತಹ, ಹತ್ತಾರು ತಲೆಮಾರುಗಳಿಗೆ ಆಸ್ತಿ ಮಾಡಿರುವಂತಹ ರಾಜಕೀಯ ನಾಯಕರು, ದೊಡ್ಡ ದೊಡ್ಡ ಅಧಿಕಾರಿಗಳು ಅಂಬೇಡ್ಕರ್ ಅವ್ರನ್ನ ಫೋಟೋ ಇಟ್ಕೊಂಡು ಚುನಾವಣೆಗೆ ಮಾತ್ರ ಉಪಯೋಗ ಮಾಡ್ತಾ ಇರೋದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಆದ್ರೆ ನಾವು ಸಾಮಾನ್ಯ ಜನ ನಾವೆಲ್ಲ ಏನಿದ್ದೀವಿ, ಅಂಬೇಡ್ಕರ್ನ ನಿಜವಾಗ್ಲೂ ದೇವರು ಅಂತ ಏನು ಪೂಜೆ ಮಾಡ್ತೀವಿ, ಆ ದೊಡ್ಡ ದೊಡ್ಡವ್ರನ್ನ, ಆ ನೀಚರನ್ನ, ಅವರನ್ನೆಲ್ಲ ಸೈಡ್ಗಿಟ್ಟು ಮೊದಲು ನಾವು ನಮ್ಮ ದೇವರು ಏನ್ ಹೇಳಿದಾರೆ ಅಂಬೇಡ್ಕರ್ ಅವರು, ಆ ಕಾನೂನನ್ನ ಪಾಲಿಸುವಂತ ಕಡೆ ನಾವೆಲ್ಲ ಗಮನ ಕೊಡ್ಬೇಕು. ಆಗ ಮಾತ್ರ ಆ ಅಂಬೇಡ್ಕರ್ ಅವರ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಆ ಅಂಬೇಡ್ಕರ್ ಅವರ ಆಶೆಗಳನ್ನ ನಾವು ಪಾಲಿಸುವಂತ ನಿಜವಾದ ಮಕ್ಕಳು ನಾವು ಆಗ್ತೀವಿ. ನಾನಿಲ್ಲಿ ಬರಕ್ ಮೊದಲು ನಾನು ಸುಮಾರು ಹೊತ್ತು ನೋಡಿ ಇಲ್ಲೆಲ್ಲ ಜನ ಜೊತೆ ಬಂದ್ಬಿಟ್ಟೆ, ನಿಮ್ ಪರವಾಗಿ ನಾನು ಮಾತಾಡ್ಬಿಟ್ಟೆ. ನಾಳೆ ನಾನು ಎಲೆಕ್ಷನ್ ನಿಂತ್ಕೊಂತೀನೋ ಗೊತ್ತಿಲ್ಲ, ನಿಂತ್ಕೊಂಡ್ರೆ ನಿಮ್ಮಲ್ಲಿ ಒಂದಷ್ಟು ಜನ ನಮ್ ಜೊತೆ ಬರ್ಬೋದು ಅನ್ನೋ ದುರಾಸೆ ಪ್ರತಿಯೊಬ್ಬ ರಾಜಕೀಯ ನಾಯಕನಿಗೂ ಇರುತ್ತೆ. ಆದ್ರೆ ನಾನು ಬರಕ್ ಮೊದಲು ಅರ್ಧ ಮುಕ್ಕಾಲು ಗಂಟೆ ವೆಂಕಟೇಶ್ ಅಣ್ಣನ ಜೊತೆ ಇದರ ವಿಚಾರಗಳೇನು, ನೀವು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲಿ ಯಾರಾದ್ರೂ ಪಾಪ ರೈತರು ಯಾರಾದ್ರೂ ಇದ್ರೆ ಆ ರೈತರ ಜಮೀನುಗಳಲ್ಲಿ ಏನಾದ್ರೂ ನೀವು ಹೋಗಿ ಗುಡಿಸಲುಗಳು ಹಾಕೊಂಡಿದ್ದೀರಾ, ಅಥವಾ ಸರ್ಕಾರಿ ಕಾಲುವೆ ಏನಾದ್ರೂ ಇತ್ತು ಅಂತ ಯಾರೋ ನಂಗೆ ಹೇಳಿದ್ರು. ಆ ಕಾಲುವೆ ಹೋಗುವಂತ ಜಾಗದಲ್ಲಿ ತಾವೇನಾದ್ರೂ ಗುಡಿಸ್ಲಾಕಿದ್ರೆ ಮುಂದೆ ಯಾರಿಗೆ ತೊಂದ್ರೆ? ನಮ್ಮ ಮುಂದಿನ ಪೀಳಿಗೆಗಳಿಗೆ ತೊಂದ್ರೆ, ನಮ್ಮ ಜನಗಳಿಗೆ ತೊಂದ್ರೆ. ಕಾಲುವೆನಲ್ಲಿ ನೀರು ಹೋಗೋದನ್ನ ನಾವು ಅಡ್ಡ ಹಾಕಿ ಗುಡಿಸಲು ಕಟ್ಕೊಂಡ್ರೆ ನಾಳೆ ನಿಮ್ಮ ಮನೆ ಒಳಗಡೆ ನೀರು ನುಗ್ತದೆ. ಅದೆಲ್ಲ ನಾವು ಮಾಡ್ಬೇಕಾಗಿರೋದು. ನೀವಿವತ್ತೇನು ಮಾಡ್ಕೊಂಡಿದ್ದೀರಾ, ನಿಮ್ಮ ಪ ನೀವೇ ನಿಮ್ಮ ಲೆಕ್ಕಾಚಾರದಲ್ಲಿ ಕೆಲಸ ಸರಿ ಇದೆ. ಆದ್ರೆ ರಾಜ್ಯ ಸರ್ಕಾರದ ಅಧಿಕಾರಿಗಳು, ಜಿಲ್ಲಾಡಳಿತದವರು ಬಂದು ಕರೆಕ್ಟ್ ಆಗಿ ಇಲ್ಲಿ ನೋಡಿ, ನಾನು ಅದನ್ನು ಕೇಳ್ತಿದ್ದೆ ನಮ್ಮ ಆ ವೆಂಕಟೇಶ್ ಅಣ್ಣನ ಜೊತೆ, ರಾಜಶೇಖರ್ ಅಣ್ಣನ ಜೊತೆ, ಏನಣ್ಣ ಎಷ್ಟು ವರ್ಷದಿಂದ ಈ ರೀತಿ ಕಾಲುವೆಗಳು ಅಂತ ಹೇಳ್ತಾ ಇದ್ದಾರೆ, ಇಲ್ಲೇನೋ ನೀರು ಹರಿದಿರೋದು ನೋಡಿದೀರಾ ಅಂತ ಕೇಳಿದೆ. ನಾವು ಚಿಕ್ಕವರಾಗಿಂದ ನೋಡ್ತಾ ಇದೀವಿ, ಇಲ್ಲಿ ಒಂದು ಹನಿ ನೀರು ಹರಿದಿರೋದು ನಾವು ನೋಡಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಜಿಲ್ಲಾಡಳಿತಗಳು ಏನು ಬಂದು ಇಲ್ಲಿ ಈ ಕಾನೂನು ಅಂತ ಮಾಡಿರೋದು ಯಾರಿಗೋಸ್ಕರ? ಜನಗಳಿಗೋಸ್ಕರ. ಕಾನೂನನ್ನ ಬೇಕಾದ್ರೆ ಯಾವಾಗ ಬೇಕಾದ್ರೂ ತಿದ್ದುಪಡಿ ಮಾಡಬಹುದು, ಅದನ್ನೂ ಸಹ ಕೊಟ್ಟಿರೋದು ಅವಕಾಶ ನನ್ನ ಅಂಬೇಡ್ಕರ್. ನಿಮಗೆ ಬೇಕಾದ ಹಾಗೆ ನಿಮಗೆ ಬೇಕಾಗಿರೋ ಬಿಸ್ನೆಸ್ ಮಾಡೋದಕ್ಕೆ, ನಿಮಗೆ ಮತ್ತೆ ಮತ್ತೆ ಅಧಿಕಾರಿಗಳು ಬರೋಕ್ಕೆ ಸಂವಿಧಾನವನ್ನ ತಿದ್ದುವಂತಹ ನೀವು ನನ್ನ ಜನಗಳಿಗೋಸ್ಕರ ಒಂದು ಸಣ್ಣ ಬದಲಾವಣೆ ತರಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ನಾನು ಈ ಮುಖಾಂತರ ಕೇಳ್ತಾ ಇದ್ದೀನಿ.
ಈ ವೇಳೆ ಗಡಿನಾಡು ರೈತ ಸಂಘದ ವೆಂಕಟೇಶ್, ಮುನಿರಾಜು, ರಾಜಶೇಖರ್ ಮತ್ತಿತರರು ಹಾಜರಿದ್ದರು. Jangalahalli Ashwath, Power News one, Chikkaballapur.